Five is to one technique for happy marriage. ಹೌದು, ಡಾಕ್ಟರ್ ಜಾನ್ ಗಾಟ್ಮನ್ ಅವರು ಒಂದು ರಿಸರ್ಚ್ ಮೂಲಕ ತುಂಬ ವರ್ಷ ಮದುವೆ ಆಗಿ ಖುಷಿಯಾಗಿ ಇರೋರು ಹೇಗೆ ಜಗಳದಲ್ಲಿ, ಯಾಕಂತ ಹೇಳಿದ್ರೆ ನಾವು ಕಾನ್ಫ್ಲಿಕ್ಟ್ ಅಂತ ಹೇಳಿದ್ರೆ ನಮ್ಮ ಮತ್ತು ನಮ್ಮ ಸಂಗಾತಿ ಮಧ್ಯೆ ಜಗಳ ಬಂದಾಗ ಅದನ್ನು ಹೇಗೆ ಡಿಗ್ನಿಟಿಯಲ್ಲಿ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ಅದನ್ನು ಅದರ ಬಗ್ಗೆ ಇವತ್ತಿನ ಟಾಪಿಕಲ್ಲಿ ಮಾತಾಡ್ತಾ ಹೋಗೋಣ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಒಬ್ಬರನ್ನ ಜಗಳ ಮಾಡುವಾಗ ನಮ್ಮ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಸಂಗಾತಿಯನ್ನ ಹರ್ಟ್ ಮಾಡೋದು. ಅದಕ್ಕೆ ನಾವೇನು ಮಾಡ್ತೀವಿ, ನೀನು ಹೀಗೆ ನೀನು ಹೀಗೆ, ನಿನ್ನ ಮನೆಯವ್ರು ಹೀಗೆ, ನಿನ್ನ ಸಂಸಾರದಕ್ಕೆ ಮಾಡೋಕ್ಕೆ ಬರಲ್ಲ, ಹೆಂಡತಿ ಆಗೋಕ್ಕೆ ಲಾಯಕ್ಕಿಲ್ಲ, ಗಂಡ ಆಗೋಕ್ಕೆ ಲಾಯಕ್ಕಿಲ್ಲ, ನೀನು ಒಬ್ಬ ಗಂಡನ ಅಥವಾ ನೀನು ಒಬ್ಬ ಹೆಂಡ್ತಿನ ಅಂತ ಹೇಳಿ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಡ್ತೀವಿ. ಇದು ಮನುಷ್ಯನ ಗುಣ. ಹೌದು, ನಾವು ಜಗಳ ಆಡಿದಾಗ ಏನು ನಮ್ಮ ಉದ್ದೇಶ ಏನಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಎದುರುಗಡೆ ಇರೋವರನ್ನ ನೋವು ಮಾಡೋದು ಅಥವಾ ಅವರಿಗೆ ಬೇಸರ ಮಾಡೋದಾಗಿರುತ್ತೆ. ಆದರೆ ಅದರ ಕಾನ್ಸಿಕ್ವೆನ್ಸಸ್ಸನ್ನು ನಾವು ಕೆಲವೊಮ್ಮೆ ಮರ್ತು ಹೋಗ್ಬಿಡ್ತೀವಿ. ಕೆಲವು ಸತಿ ಹೇಳ್ತಾರಲ್ವಾ, ಏ ಹೊಡೆದ್ರೆ ಆ ಏಟನ್ನು ಮರ್ತು ಹೋಗ್ಬಿಡ್ತೀವಂತೆ, ಆದರೆ ಮಾತಿನ ಏಟು, ಮಾತಿನ ನೋವಿದೆಯಲ್ಲ, ಅದು ತುಂಬಾ ನೋವು ಉಂಟು ಮಾಡುತ್ತೆ. ಅದನ್ನು ಮರಿಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೆ ಹೇಗಪ್ಪ ಇದರಿಂದೆಲ್ಲ ಆಚೆ ಬರೋದು, ಹೇಗೆ ನಮ್ಮ ಸಂಬಂಧವನ್ನು ಉಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಈ five is to one technique ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಸಂಗಾತಿ ಬಗ್ಗೆ ಏನಾದರೂ ನೋಡಿ, ಯಾರೂ ಪರ್ಫೆಕ್ಟ್ ಅಲ್ಲ. ಈಗ ನಿಮ್ಮ ಮುಂದೆ ಕೂತ್ಕೊಂಡು ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರು ಕೂಡ ನನ್ನಲ್ಲೂ ಎಷ್ಟೊಂದು ಫ್ಲಾಸ್ ಇರುತ್ತೆ. ಆದರೆ ಆ ಫ್ಲಾಸ್ ಬಗ್ಗೆ ಇಗ್ನೋರ್ ಮಾಡ್ತಾ ಪಾಸಿಟಿವ್ ಆಸ್ಪೆಕ್ಟ್ಸ್ ಬಗ್ಗೆ, ಸಪೋಸ್ ನಿಮ್ಮ ಹೆಂಡತಿ ಕೆಲವು ಗುಣಗಳು ನಿಮ್ಗೆ ಇಷ್ಟ ಆಗ್ತಾ ಇರಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ನೀವು ಮನೆಗೆ ಬಂದಾಗ ಅವ್ರು ಟಿ ವಿ ನೋಡ್ತಾ ಇರ್ತಾರೆ ಅಥವಾ ಸೀರಿಯಲ್ ನೋಡ್ತಾ ಇರ್ತಾರೆ, ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇರ್ತಾರೆ ಅಂತ. ಆದರೆ ನೀವು ಬರೋ ಹೊತ್ತಿಗಿಂತ ಮುಂಚೆ ಅಡುಗೆ ಮಾಡಿಟ್ಟಿರ್ತಾರೆ, ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ ಮಾಡಿಸಿರ್ತಾರೆ, ಅಥವಾ ಅವರಿಗೆ ಬೆಳಗಿಂದ ಬ್ಯುಸಿಯಾಗಿರ್ತಾರೆ. ನೀವು ಬರೋ ಟೈಮಲ್ಲಿ ಮೀ ಟೈಮ್ ಅಂತ ಹೇಳಿದ್ರೆ ಅವರಿಗಾಗಿ ಆ ಟೈಮನ್ನು ತಗೊಂಡು ಟಿ ವಿ ನೋಡ್ತಾ ಇರ್ತಾರೆ. ಅದು ನಿಮಗೆ ಮುಜುಗರ ಅನ್ಸ್ಬೋದು. ಆದರೆ ಕೆಲವು ಸತಿ ನಮಗೆ ನೋಡಿದಾಗ ಏನನ್ಸತ್ತೆ, ನೋಡಿದ್ಯಾ ಇವಳಿಗೆ ಒಂದು ಸ್ವಲ್ಪನೂ ನನ್ನ ಮೇಲೆ ಮರ್ಯಾದೆ ಇಲ್ಲ, ನನ್ನ ಕಂಡ್ರೆ ಪ್ರೀತಿನೇ ಇಲ್ಲ ಅಂತ ಹೇಳಿ ತಕ್ಷಣನೇ ನಾವು ಜಡ್ಜ್ಮೆಂಟಿಗೆ ಒಳಗಾಗ್ಬಿಡ್ತೀವಿ. ಖಂಡಿತ ತಪ್ಪು. ಹಾಗಾಗಿ ಮೊದಲನೇದಾಗಿ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಸಂಗಾತಿಯಲ್ಲಿ ಜಗಳ ಮಾಡೋಕ್ಕಿಂತ ಮುಂಚೆ ಅವರಲ್ಲಿರ್ತಕ್ಕಂತಹ ಪಾಸಿಟಿವ್ ಗುಣಗಳನ್ನು ಹೇಳಿ ಹೇಳಿ ನಂತರ ಒಂದು ನೆಗೆಟಿವ್ ಸೆಂಟೆನ್ಸನ್ನು ಮುಗಿಸ್ಬಿಡ್ಬೇಕು. ಯಾಕಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಎಷ್ಟು ಒಳ್ಳೆ ಗುಣಗಳಿದ್ರು ಅದನ್ನೆಲ್ಲ ಮರ್ತ್ಬಿಟ್ಟು ಬರೀ ಯಾವುದು ಕೆಟ್ಟದಿರುತ್ತೋ ಅವರಲ್ಲಿ ಅದರ ಬಗ್ಗೆ ಮಾತ್ರ ಎಂಫಸೈಸ್ ಮಾಡ್ತಾ ಹೋಗ್ತೀವಿ. ಇದರಿಂದ ಸಂಬಂಧಗಳು ಮುರಿತಾ ಹೋಗುತ್ತೆ. ನೋಡಿ, ಎಷ್ಟೋ ಜನ ನಾನು ಕೇಳ್ತೀನಿ, ಯಾಕೆ ನಿನ್ನ ಸಂಗಾತಿಗೆ ನೀನು ಮೋಸ ಮಾಡಿದೆ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದಾಗ ಅವ್ರು ಹೇಳೋದು ಒಂದೇ ಮಾತು, ಲ್ಯಾಕ್ ಆಫ್ ಅಪ್ರಿಸಿಯೇಷನ್. ಎಲ್ ಎಲ್ಲಿ ಅಪ್ರಿಸಿಯೇಷನ್ ಇರಲ್ಲ. ಈಗ ನೋಡಿ, ನಾನು ಎಷ್ಟೋ ಸತಿ ನನಗೆ ಬೇಜಾರಾದಾಗ ನಾನು ಹೋಗಿ ನಿಮ್ಮ ಕಮೆಂಟ್ಗಳನ್ನು ಓದ್ತಾ ಇರ್ತೀನಿ. ಆಗ ನಂಗೆ ಇನ್ನೂ ಒಂದಿಷ್ಟು ವಿಡಿಯೋಗಳನ್ನು ಮಾಡಬೇಕು, ಇನ್ನೊಂದಿಷ್ಟು ಟಾಪಿಕ್ಗಳನ್ನು ಅಡ್ರೆಸ್ ಮಾಡಬೇಕು ಅನ್ಸುತ್ತೆ. ಯಾವಾಗಾದರೂ ನಾವು ನನ್ನನ್ನು ಎಲ್ಲರೂ ಬೈತಾ ಇರೋದು ಅಥವಾ ಲ್ಯಾಕ್ ಆಫ್ ಅಪ್ರಿಸಿಯೇಷನ್ ಇದ್ದಾಗ ನಮಗೆ ಮಾಡ್ಬೇಕಂತ ಅನ್ಸಲ್ಲ ಅಲ್ವಾ? ನಿಮ್ಮ ಬಾಸು ಅಷ್ಟೇ, ಯಾರಾದ್ರೂ ಈಗ ನಿಮ್ಮನ್ನು ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಯಾವಾಗಲೂ ಬೈತಾ ಇದ್ರೆ ನಿಮ್ಗೆ ಏನು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅನ್ನೋ ಕೆಲಸದಲ್ಲಿ ಹುಮ್ಮಸ್ಸಲ್ಲಿ ಇರ್ತೀರಾ. ಯಾವಾಗ ಅಲ್ಲಿ ಅಪ್ರಿಸಿಯೇಷನ್ ಇರಲ್ವೋ, ಯಾವಾಗ ನೀವು ಮಾಡ್ತಕ್ಕಂಥ ಹಾರ್ಡ್ ವರ್ಕ್ಗೆ ಅಪ್ರಿಸಿಯೇಷನ್ ಇರಲ್ವೋ, ಖಂಡಿತವಾಗ್ಲೂ ನಿಮ್ಗೆ ಆ ಕೆಲಸ ಮಾಡ್ಬೇಕು ಅಂತಾನೆ ಅನ್ಸಲ್ಲ. ಹಾಗಾಗಿ ಲ್ಯಾಕ್ ಆಫ್ ಅಪ್ರಿಸಿಯೇಷನ್ ಇಂದ ನಿಮ್ಮ ಸಂಬಂಧಗಳು ಹಾಳಾಗ್ತಾ ಹೋಗುತ್ತೆ. ನೋಡಿ, ಭಗವಂತನೂ ಅಷ್ಟೇ, ನಾವು ಭಗವಂತನಿಗೆ ಯಾವಾಗ thanks ಹೇಳ್ತಾ ಹೋಗ್ತೀವೋ, ಗ್ರ್ಯಾಟಿಟ್ಯೂಡ್ is the attitude ಅಂತ ಹೇಳ್ತಾರೆ. ನಾವು ಯಾವಾಗ ಪ್ರತಿಯೊಂದು ವಿಷಯಕ್ಕೆ ಸಂತೋಷ ಪಡ್ತಾ ಇರ್ತೀವಿ, ಖುಷಿ ಪಡ್ತಾ ಇರ್ತೀವಿ, ಆಗ ನಮಗೆ ಯಾವುದೇ ಥರದ ಒಂದು ಕೆಟ್ಟ ಭಾವನೆಗಳು ಬೆಳೆಯಲ್ಲ, ಕೆಟ್ಟದ್ದಾಗಿ ಏನು ಆಗ್ತಾ ಹೋಗಲ್ಲ. ಅದು ಬಿಟ್ಟು ನಾವು ಯಾವಾಗ್ಲೂ ಯಾವ್ದು ಏನ್ ಇರಲ್ವೋ ಅದ್ರ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡ್ತಾ, ಏನ್ ಇರಲ್ವೋ ನಮ್ಮ ಜೀವನದಲ್ಲಿ ಅದ್ರ ಬಗ್ಗೆ ಕೊರಗ್ತಾ ಹೋದ್ರೆ ಇರ್ತಕ್ಕಂತಹ ಒಂದು ವರ ಕೂಡ ನಾವು ಕಳ್ಕೊತಾ ಹೋಗ್ತೀವಿ. ಹಾಗಾಗಿ ಅದನ್ನ ಮಾಡಬೇಡಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಈ ಫೈವ್ ಟು ಒನ್ ಟೆಕ್ನಿಕನ್ನು ಫಾಲೋ ಮಾಡಿ. ನಿಮ್ಗೆ ಯಾವಾಗ್ಲಾದ್ರೂ ನಿಮ್ಮ ಸಂಗಾತಿ ಮೇಲೆ ಬೇಜಾರಾದ್ರೆ ಅಥವಾ ಬೇಸರ ಆದ್ರೆ ಒಂದು ಸೆಂಟೆನ್ಸಲ್ಲಿ ಅದನ್ನ ಮುಗಿಸ್ಬಿಡಿ. ಅದು ಐದು ಸೆಂಟೆನ್ಸು ಒಳ್ಳೆ ರೀತಿಯಲ್ಲಿ ಮಾಡು. ನೋಡಮ್ಮ, ನಾನು ಮನೆಗೆ ಬರೋತ್ತಿಗೆ ಮನೆ ತುಂಬ ಅಚ್ಚುಕಟ್ಟಾಗಿ ಇಟ್ಟಿರ್ಕೊ ಇಟ್ಕೊಂಡಿರ್ತೀಯ, ಮಕ್ಳಿಗೆ ಓದ್ಸಿರ್ತೀಯ, ಮಾ ತುಂಬ ಚೆನ್ನಾಗಿ ಅಡುಗೆ ಮಾಡಿರ್ತೀಯ, ಆದರೆ ನಾನು ಬರೋದು ಮನೆಗೆ ನಿನ್ನ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆ ಒನ್ ಅವರ್ ನನಗೊಂದು ಸ್ವಲ್ಪ ಕೊಡ್ತೀಯ, ಆಮೇಲೆ ನೀನು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಕೋ. ಯಾವಾಗ ಒಂದು ಪೊಲೈಟಾಗಿ ನಮ್ಗೆ ಏನು ಬೇಕೋ ಅದನ್ನು ಮಾ ಹೇಳೋ ರೀತಿ ಇದೆಯಲ್ವಾ, ಅದು ಕೆಲವು ಸತಿ ಕನ್ವಿನ್ಸಿಂಗ್ ಆಗುತ್ತೆ. ನಿಮ್ಗೆ ಹಂಗುವೆ ಕೆಲವು ಸತಿ ತುಂಬ ಜಗಳ ಆಗ್ತಿದೆ, ತುಂಬ ಮಾತಾ ಮಾತುಕತೆಗಳಾಗ್ತಿದೆ, ಮಾತಾಡಿದಾಗ ತುಂಬಾ ಕಹಿ ಭಾವನೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಜರ್ನಲಿಂಗ್ ಮಾಡಿ. ಇವಾಗ ನಾನು ಎಷ್ಟೋ ಸತಿ ನಿಮ್ಮ ಹತ್ರ ನಾನು ಎಷ್ಟೋ ಶೋ ಮಾಡಿರ್ಬೋದು, ಆದರೆ ನಾನು ನಿಮ್ಮೊಟ್ಟಿಗೆ ಮಾತಾಡೋಕ್ಕಿಂತ ಮುಂಚೆ ನಾನು ಏನನ್ನ ಮಾತಾಡಬೇಕು ಅನ್ನೋದನ್ನು ಒಮ್ಮೆ ಬರೆದು ಅದನ್ನು ಓದಿ ಮತ್ತೆ ನಂತರ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡ್ತೀನಿ. ಹಾಗಾಗಿ ಎಷ್ಟೋ ಸತಿ ನೋಡಿ, ನಾವು ಯಾರ ಹತ್ರನೂ ಮಾತಾಡಬೇಕು ಅಂತ ಅನ್ಕೊಂಡಿರ್ತೀವಿ, ಅವರನ್ನ ಮೀಟಿಂಗ್ ಹೋಗೋಕ್ಕಿಂತ ಮುಂಚೆ ಏನನ್ನ ಮಾತಾಡಬೇಕು ಅನ್ನೋದನ್ನ ಬರ್ಕೊಳ್ಳಿ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಏನನ್ನ ಮಾತಾಡಬೇಕು ಅನ್ನೋದೊಂದು ಅಜೆಂಡಾಗಳನ್ನ ಬರೀತಾರೆ. ಹಾಗೆ ಯಾವಾಗಾಗ ನಿಮ್ಗೊಂದು ಕ್ಲಾರಿಟಿ ಇರುತ್ತೆ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋದು. ಹಾಗಾಗಿ ದಯವಿಟ್ಟು ಮುಂದಿನ ಸಲ ನೀವು ಯಾವಾಗ ಜಗಳ ಮಾಡ್ಬೇಕಂತ ಅನ್ಕೊಂಡಾಗ ಕೂಡ ಜಗಳ ಮಾಡೋದ್ರಿಂದ ಎಷ್ಟೋ ಸತಿ ನಮ್ಮ ಪಾರ್ಟ್ನರ್ ಟ್ರಿಗರ್ಗಳನ್ನು ಅರ್ಥ ಆಗ್ತಾ ಹೋಗುತ್ತೆ. ಜಗಳ ಮಾಡಿದ ನಂತರ ಬಾಂಧವ್ಯತೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಸದಾ ಜಗಳ ಮಾಡ್ತಾ ಇರೋದಲ್ಲ. ಹಾಗಾಗಿ ನಿಮ್ಮ ಬಾಂಧವ್ಯತೆಯನ್ನ ನೀವು ಬೆಳೆಸ್ಕೋತಾ ಹೋಗ್ಬೇಕಾದ್ರೆ ಒಂದು ಕೆಲಸ ಮಾಡಿ, ಏನಪ್ಪಾ ಅಂತ ಹೇಳಿದ್ರೆ ಬರಿತಾ ಹೋಗಿ ಅಂತ ಹೇಳಿದ್ರೆ ಏನನ್ನ ಆಗ್ಬೇಕು, ಏನ್ ಯಾವ ಯಾವ ರೀತಿ ನಾನು ಮಾತಾಡ್ಬೇಕು ಅನ್ನೋದನ್ನ ಬರೆದು ಒಂದ್ಸತಿ ಜರ್ನಲಿಂಗ್ ಮಾಡಿ ನಂತರ ಮಾತಾಡ್ತಾ ಹೋಗಿ. ಸದಾ ಜಗಳ ಆಡ್ತಾ ಇದ್ರೆ ಆ ರಿಲೇಶನ್ಶಿಪ್ ಬುನಾದಿ ಏನಿದೆಯೋ ಅದು ವೀಕ್ ಆಗ್ತಾ ಹೋಗುತ್ತೆ. ಈ ಫೈವ್ is to one ಟೆಕ್ನಿಕನ್ನು follow ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.